ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯಲ್ಲಿ ಡೂಪ್ಲೆಕ್ಸ್ ಮಾಡ್ತಾರೆ. ಆ ಡೂಪ್ಲೆಕ್ಸ್ ಕಟೌಟು ಯಾವ ಜಾಗದಲ್ಲಿ ತಗೋಬೇಕು, ಮತ್ತು ಇನ್ನು ಕೆಲವರು ಸ್ಟೇರ್ ಕೇಸ್ ಮಾಡಿ ಅದ್ರ ಮೇಲೆಗಡೆ ಸನ್ರೂಫ್ ತೊಗೊತಾರೆ. ಏನು ಡೂಪ್ಲೆಕ್ಸು ಕ ಸ್ಟೇರ್ ಕೇಸ್ ಇರುತ್ತೆ, ಆ ಸ್ಟೇರ್ ಕೇಸ್ ಹತ್ರ ಆ ಟಾಪಲ್ಲಿ ಸನ್ರೂಫ್ ತೊಗೊತಾರೆ. ಚೆನ್ನಾಗಿ ಮೇಲಿಂದ ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಸನ್ರೂಫ್ ತೊಗೊತಾರೆ. ಮತ್ತು ಆ ಸನ್ರೂಫ್ ಬಗ್ಗೆ ಮತ್ತು ಡೂಪ್ಲೆಕ್ಸ್ ಕಟೌಟು ಯಾವ ಜಾಗದಲ್ಲಿ ನಾವು ತೊಗೊಬೇಕು ಅನ್ನೋದರ ವಿಚಾರವಾಗಿ ನಿಮಗೆ ವಿವರಿಸ್ತೇನೆ. ಯಾಕೆ ಹೇಳ್ತೀನಿ ಅಂತಂದರೆ, ಈ ಪ್ರತಿದಿನ ನಾವು ಫೀಲ್ಡ್ ವಿಸಿಟ್ ಹೋದಾಗ ಪ್ರತಿ ಸುಮಾರು ಜಾಗಗಳಲ್ಲಿ ಈ ಥರದ ಡೂಪ್ಲೆಕ್ಸ್ ಯಾವ ಕಡೆ ತೊಗೊಬೇಕು, ಹೆಂಗೆ ತೊಗೊಬೇಕು ಅನ್ನೋದು ತುಂಬ ಜನಗಳಿಗೆ ಗೊಂದಲ ಇದೆ. ಆದ್ದರಿಂದ ಅದನ್ನು ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೊದಲಿಗೆ ಪೂರ್ವದ ರಸ್ತೆ, ನೀವು ಯಾವ ರಸ್ತೆಗಾದರೂ ತೊಗೊಬೋದು. ಉತ್ತರದ ರಸ್ತೆ, ದಕ್ಷಿಣದ ರಸ್ತೆ, ಪಶ್ಚಿಮದ ರಸ್ತೆ, ನೀವು ಯಾವ ರಸ್ತೆಗಾದರೂ ತೊಗೊಳ್ಬೋದು. ನಾನು ಪೂರ್ವದ ರಸ್ತೆಗೆ ತೊಗೊಂಡಿದ್ದೀನಿ. ಪೂರ್ವದ ರಸ್ತೆಗೆ ಪೂರ್ವ ಈಶಾನ್ಯದ ಬಾಗಿಲು ಮಾಡಿ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಅಥವಾ ಸಿಕ್ಸ್ಟಿ ಫಾರ್ಟಿ ಸೈಟ್ ಅಂದ್ಕೊಳ್ಳಿ. ಸಿಕ್ಸ್ಟಿ ಫಾರ್ಟಿ ಉತ್ತರ ದಕ್ಷಿಣ ಫಾರ್ಟಿ ಇರುತ್ತೆ, ಪೂರ್ವ ಪಶ್ಚಿಮ ಅರವತ್ತಿರುತ್ತೆ. ಈ ಥರದ ಜಾಗದಲ್ಲಿ ಒಂದು ಒಳ್ಳೆ ಆಯ ಮಾಡಿ ಮನೆಯೇ ಕಟ್ತಾರೆ. ವಾಸ್ತು ರೀತಿಯಲ್ಲೇ ಮಾಡಬೇಕು ಅಂತ ಒಂದು ಒಳ್ಳೆ ಆಯಕ್ಕೆ ಮನೆ ಮಾಡ್ತಾರೆ. ಮಾಡಬೇಕಾದ್ರೆ ಸ್ಟೇರ್ ಕೇಸು ಪಶ್ಚಿಮದಲ್ಲಿ ತೊಗೊಳ್ತಾರೆ, ಒಳ್ಳೆ ಜಾಗ. ಕೆಲವರು ಈ ಕಡೆಯಿಂದ ತೊಗೊಳ್ತಾರೆ, ಕೆಲವರು ಆ ಕಡೆಯಿಂದ ತೊಗೊಳ್ತಾರೆ. ಅದೇನು ಮೇಜರ್ ವಿಚಾರ ಅಲ್ಲ. ಈ ರೀತಿ ತೊಗೊಳ್ಬೇಕಾದ್ರೆ ಇಲ್ಲಿ ದೇವ್ರ ಮನೆ ಮಾಡ್ತಾರೆ. ಈ ಮಿಡ್ಲಲ್ಲಿ ದೇವ್ರ ಮನೆ ಮಾಡ್ತಾರೆ. ಇಲ್ಲಿ ದೇವ್ರ ಮನೆ ಮಾಡೋದು ಏನು ತಪ್ಪೇನಿಲ್ಲ, ಓಕೆ. ಈ ಕಡೆ ಸ್ಟೇರ್ ಕೇಸ್ಗೆ ಯಾವುದಕ್ಕೂ ಜಾಯಿಂಟ್ ಇಲ್ಲದೆ ದೇವ್ರ ಮನೆನೂ ಮಾಡ್ಬೋದು. ಇನ್ನು ಕೆಲವರು ಟಾಪಲ್ಲಿ ಸೆಕೆಂಡ್ ಫ್ಲೋರು ಥರ್ಡ್ ಫ್ಲೋರಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ಆ ಡೂಪ್ಲೆಕ್ಸ್ ಕಟೌಟ್ ಏನಿರುತ್ತೆ ಆ ಜಾಗದಲ್ಲಿ ಸನ್ರೂಫ್ ತೊಗೊಳ್ತಾರೆ. ಪಶ್ಚಿಮದಲ್ಲಿ ಈ ರೀತಿ ಸನ್ರೂಫ್ ತೊಗೊಳ್ಬಾರ್ದು. ಈ ರೀತಿ ಪಶ್ಚಿಮದಲ್ಲಿ ಸನ್ರೂಫ್ ತೊಗೊಂಡ್ರೆ ಅದು ವಾಸ್ತು ರೀತಿಯಲ್ಲಿ ಅದು ದೋಷ ಆಗುತ್ತೆ. ಮನೆಯ ಯಜಮಾನ, ಮನೆಯ ಗಂಡು ಮಕ್ಕಳಿಗೆ ಇದು ಒಳ್ಳೆಯದಲ್ಲ. ನೀವು ಪಶ್ಚಿಮದ ಪೂರ್ವದಲ್ಲಿ ನೋಡಿ ತೊಗೊಳ್ಳೋದೇ ಆದರೆ ಈ ಕಡೆ ತೊಗೊಳ್ಳೇಬಾರ್ದು. ಪಶ್ಚಿಮದಲ್ಲಿ ನೀವು ಸನ್ರೂಫ್ ತೊಗೊಂಡ್ರೆ ಅದು ದೋಷ. ಅದೇ ನೀವು ತೊಗೊಳ್ಳೇಬೇಕು, ನನಗೆ ಬೇಕೇ ಬೇಕು ಅನ್ನೋದಾದರೆ ನೀವು ಇಲ್ಲಿ ವಿಂಡೋಸ್ ಮಾಡ್ಕೊಳ್ಳಿ. ಹೆಂಗೋ ಇದು ಸ್ಟೇರ್ ಕೇಸ್ ಲ್ಯಾಂಡಿಂಗಲ್ಲಿ ವಿಂಡೋಸ್ ಬರುತ್ತೆ, ವಿಂಡೋಸ್ ಮಾಡ್ಕೊಳ್ಳಿ, ಬೆಳಕು ಗಾಳಿ ಅಲ್ಲಿ ಬರುತ್ತೆ. ನೀವು ಟಾಪಲ್ಲೇ ಸನ್ರೂಫ್ ತೊಗೊಂಡು ಏನೋ ಹೈಟೆಕ್ಕಾಗಿ ಮಾಡಬೇಕು, ಮಾಡ್ರನ್ನಾಗಿ ಮಾಡಬೇಕು ಅಂಥೇಳಿ ಈ ರೀತಿ ಸನ್ರೂಫ್ ತೊಗೊಳ್ತೀರಾ, ಅದು ಗೃಹಪ್ರವೇಶ ಮಾಡೋವರೆಗೂ ಅಷ್ಟೇ ಮಾಡ್ರನ್ನು ಲೇಟೆಸ್ಟು. ಗೃಹಪ್ರವೇಶ ಆದಮೇಲೆ ಮನೆ ಓನರ್ಗೆ ಅದು ಸಮಸ್ಯೆಗಳು ತಂದುಕೊಡುತ್ತೆ. ಎಲ್ಲ ಒಂದು ಕಡೆ ಅವರು ಮಾಡದೇ ಇರೋ ತಪ್ಪಿಗೆ ಅವರು ನಿಷ್ಠುರಗಳು ತಗೋ ಬರುತ್ತೆ, ಮತ್ತು ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಗಂಡು ಮಕ್ಕಳಿಗೆ ಕೆಟ್ಟ ಹೆಸರು ಬರುತ್ತೆ. ಆದ್ದರಿಂದ ಈ ರೀತಿ ಪಶ್ಚಿಮದಲ್ಲಿ ನೋಡಿ, ನೀವು ಏನೇ ಮಾಡಿದ್ರು ಯಾವುದೇ ಸನ್ರೂಫ್ ತೊಗೊಂಡ್ರು ಈ ರೀತಿ ಮಿಡ್ಡಲ್ ಉತ್ತರದ ಮಧ್ಯಭಾಗ ಪಶ್ಚಿಮದ ಮಧ್ಯಭಾಗ. ಈ ಮಧ್ಯಭಾಗದಲ್ಲಿ ನಮಗೆ ಈ ಭಾಗದಲ್ಲಿ ಬರ್ಬೋದು ಸನ್ರೂಫ್, ಅಥವಾ ಈ ಭಾಗದಲ್ಲಿ ಸನ್ರೂಫು ಕಟೌಟು ನೀವು ತೊಗೊಳ್ಬೋದು. ಮತ್ತು ಇಲ್ಲ ನಾವು ಇಲ್ಲಿ ತೊಗೊಳ್ತೀವಿ ಅಂತಂದ್ರೂ ಈ ಭಾಗದಲ್ಲೂ ಈ ಕಡೆ ಒಂದು ಫೋರ್ ಫೀಟು, ಈ ಕಡೆ ಒಂದು ಫೋರ್ ಫೀಟು, ಅಥವಾ ತ್ರೀ ಫೀಟ್ ತ್ರೀ ಫೀಟ್, ಈ ಕಡೆ ಒಂದು ತ್ರೀ ಫೀಟ್ ಬಿಟ್ಟು, ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ಬಿಟ್ಟು ಅಥವಾ ಕಡಿಮೆ ಬಿಟ್ಟು ನೀವು ಸುತ್ತು ಓಡಾಡೋ ರೀತಿಲಿ ಇಲ್ಲಿ ಕಟೌಟ್ ತೊಗೊಬೋದು. ನೀವು ಏನಿದೆ ಮಿಡ್ಲು ಮಧ್ಯಭಾಗ ಈ ಜಾಗದಲ್ಲಿ ತೊಗೊಳ್ಬೋದು. ನೀವು ಡಬಲ್ ಹೈಟ್ ಕಟೌಟು ಅಥವಾ ಸನ್ರೂಫ್ ತೊಗೊಳೋದಾದ್ರೂ ಇಲ್ಲಿ ತೊಗೋಬೋದು. ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಪಶ್ಚಿಮದ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸನ್ರೂಫ್ ತೊಗೊಬಾರ್ದು. ಡಬಲ್ ಹೈಟ್ ಕಟೌಟ್ ಕೊಟ್ಬಿಟ್ಟು ಸನ್ರೂಫ್ ತೊಗೊಳ್ಬಾರ್ದು. ನೀವು ಇಲ್ಲಿ ಸ್ಟೇರ್ ಕೇಸ್ ಡೂಪ್ಲೆಕ್ಸ್ ಕೊಟ್ಟಿದ್ದೆ ಆದರೆ ನೀವು ಈ ಜಾಗದಲ್ಲಿ ನೀವು ಡಬಲ್ ಹೈಟು ಕಟೌಟ್ ತೊಗೊಂಡು ಇಲ್ಲಿ ಮಾಡ್ಬೋದು ಸನ್ರೂಫ್. ಅಥವಾ ಮಧ್ಯಭಾಗ ಇಲ್ಲ ನಮಗೆ ಚೆನ್ನಾಗಿ ಬರಬೇಕು ವಾಸ್ತು ರೀತಿಲಿ ಅಂದರೆ ಮಧ್ಯಭಾಗದಲ್ಲಿ ತೊಗೋಬೋದು. ಬ್ರಹ್ಮಸ್ಥಾನ, ಈ ಬ್ರಹ್ಮಸ್ಥಾನದಲ್ಲಿ ತೊಗೊಳ್ಬೋದು. ಇನ್ನು ಕೆಲವರು ಇಲ್ಲಿ ತೊಗೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಇದು ಪಶ್ಚಿಮದ ಅರ್ಧ ಭಾಗದಿಂದ ಪಶ್ಚಿಮಕ್ಕೆ ಬರುತ್ತೆ, ಆದ್ದರಿಂದ ಇದು ತೊಗೊಳ್ಬಾರ್ದು. ಇದು ವಾಸ್ತು ರೀತಿಲಿ ಇದು ಕೆಟ್ಟದೆ. ಆದ್ದರಿಂದ ಪಶ್ಚಿಮದ ಭಾಗದಲ್ಲಿ ಕಟೌಟ್ನ ತೊಗೊಳ್ಬಾರ್ದಾ ತೊಗೊಬೇಕು ಅನ್ನೋದ್ರ ವಿಚಾರವಾಗಿ ನಿಮಗೆ ವಿವರಿಸಿದ್ದೇನೆ. ನೀವು ತೊಗೊಳ್ಳೇಬೇಕು ಅಂದರೆ ಪೂರ್ವದಲ್ಲಿ ತಗೊಳ್ಳಿ, ಇಲ್ಲಿ ಪೂರ್ವದಲ್ಲಿ ತಗೊಳ್ಳಿ. ಇದ್ರ ಆಪೋಸಿಟೇ ಬೇಕು ನನಗೆ ಅನ್ನೋದಾದರೆ ಪೂರ್ವದಲ್ಲಿ ತಗೊಳ್ಳಿ, ಅಥವಾ ಉತ್ತರದಲ್ಲಿ ತಗೊಳ್ಳಿ, ಇಲ್ಲ ಬ್ರಹ್ಮಸ್ಥಾನದಲ್ಲಿ ತಗೊಳ್ಳಿ, ಅಥವಾ ಈಶಾನ್ಯ ಭಾಗದ ಕಡೆನೇ ನೀವು ಡಬಲ್ ಹೈಟ್ ಕಟೌಟ್ ಬರೋ ರೀತಿಲಿ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಡೂಪ್ಲೆಕ್ಸ್ಗಳಿಗೆ ಪಶ್ಚಿಮದಲ್ಲಿ ಪಶ್ಚಿಮದ ಮಧ್ಯಭಾಗದಲ್ಲಿ ನೀವು ಕಟೌಟ್ ತೊಗೊಳ್ಳೇಬಾರ್ದು. ಅದು ವಾಸ್ತು ರೀತಿಲಿ ಅದು ದೋಷ ಆಗ್ತದೆ. ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೀನಿ. ಯಾಕಂದರೆ ಒಂದು ಬಾಗಿಲಾದರೆ ಚೇಂಜ್ ಮಾಡ್ಬೋದು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಇದು ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಒಂದ್ಸರಿ ನೀವು ಮೋಲ್ಡ್ ಮಾಡಿ ಅದನ್ನು ಟಫಾನ್ ಗ್ಲಾಸು ಅಥವಾ ಏನೋ ಮಾಡಿ ಫಿನಿಶ್ ಮಾಡಿರ್ತೀರ, ಅದನ್ನು ಮತ್ತೆ ಕ್ಲೋಸ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಮಾಡಬಾರ್ದು. ಈ ರೀತಿ ಮಾಡಿರೋ ನಾನು ತುಂಬ ಜಾಗಗಳನ್ನ ನಾನು ಅದನ್ನು ಕ್ಲೋಸ್ ಮಾಡಿಸಿದ್ದೀನಿ, ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಯಾವುದೇ ಕಾರಣಕ್ಕೂ ಮನೆಗಳಿಗೆ ಪಶ್ಚಿಮದಲ್ಲಿ ಡಬಲ್ ಹೈಟ್ ಕಟೌಟ್ ಮಾಡಿ ಮೇಲೆ ಸನ್ರೂಫ್ ಕೊಡಲೇಬಾರ್ದು. ನೀವು ಇಲ್ಲಿ ಈಶಾನ್ಯ ಭಾಗದಲ್ಲಿ ನೀವು ಸನ್ರೂಫ್ ಕೊಡ್ಬೋದು ಮತ್ತು ಡಬಲ್ ಹೈಟ್ ತೊಗೊಳ್ಬೋದು. ನೀವು ಈ ಜಾಗಗಳಲ್ಲಿ ತೊಗೊಳ್ಬಾರ್ದು ಅಂತ ಹೇಳ್ತಾ, ಈ ರೀತಿ ಇರತಕ್ಕಂಥ ಮನೆಗಳು ವಾಸ್ತು ರೀತಿಯಲ್ಲಿ ನೀವು ಎಷ್ಟೇ ಮಾಡಿದ್ರೂ ಅದು ಒಂದು ಭಾಗದಲ್ಲಿ ರಿಸಲ್ಟ್ ಕಡಿಮೆ ಆಗುತ್ತೆ. ಆದ್ದರಿಂದ ಈ ಡಬಲ್ ಹೈಟ್ ಕಟೌಟ್ಗಳಿಗೆ ವಿಚಾರವಾಗಿ ಡೂಪ್ಲೆಕ್ಸಲ್ಲಿ ಪಶ್ಚಿಮದ ಭಾಗದ್ದು ಈ ದಿನ ವಿವರಿಸಿದ್ದೇನೆ. ಇದೇ ರೀತಿ ದಕ್ಷಿಣ ಭಾಗದ್ದು, ವಾಯುವ್ಯ ಭಾಗದ್ದು, ಉತ್ತರ, ಆಗ್ನೇಯ ಯಾವ್ಯಾವ ಭಾಗದಲ್ಲಿ ಏನು ಬಂದರೆ ಏನಾಗುತ್ತೆ ಆ ಕಟೌಟ್ಸ್ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ದಿನದ ಈ ಡಬಲ್ ಹೈಟ್ ಕಟೌಟು ಡೂಪ್ಲೆಕ್ಸು ಯಾವ ಜಾಗದಲ್ಲಿ ತೊಗೊಳ್ಬೇಕು ಅನ್ನೋದರ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ IRRA VAASTU ಚಾನಲ್ನ ಇದೇ ರೀತಿ ವೀಕ್ಷಣೆ ಮಾಡ್ತಾಯಿರಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.